ಎಪ್ಪತ್ತ ಆರನೇ ಗಣರಾಜ್ಯೋತ್ಸವ ಆಚರಣೆ ವೇಳೆ ಗ್ರಾಮೀಣ ಭಾಗದ ಶಾಲಾ ಮಕ್ಕಳು ನಿರಾಸೆ, ವಿದ್ಯುತ್ ಕಡಿತಗೊಳಿಸಿ ಹೆಸ್ಕಾಂ ಅಧಿಕಾರಿಗಳ ಅಟ್ಟಹಾಸ. Vijayapura ಜಿಲ್ಲೆಯ ಇಂಡಿ ತಾಲೂಕಿನ ಗ್ರಾಮೀಣ ಪ್ರದೇಶದಲ್ಲಿ ಜನವರಿ ಇಪ್ಪತ್ತ ಆರು ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ ಶಾಲಾ ಮಕ್ಕಳಿಗೆ ಹೆಸ್ಕಾಂ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಇಂಡಿ ಗ್ರಾಮೀಣ ಪ್ರದೇಶದಲ್ಲಿ ಹೆಸ್ಕಾಂ ಅಧಿಕಾರಿಗಳು ವಿದ್ಯುತ್ ಕಡಿತಗೊಳಿಸಿದ್ದಾರೆ. ಗಣರಾಜ್ಯೋತ್ಸವ ರಾಷ್ಟ್ರೀಯ ಕಾರ್ಯಕ್ರಮವಾಗಿದ್ದು ವಿದ್ಯುತ್ ಕೊಡಿ ಎಂದು ಸಾರ್ವಜನಿಕರು ಹೆಸ್ಕಾಂ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡು ಸಾರ್ವಜನಿಕರ ಮನವಿಗೆ ಸ್ಪಂದಿಸದೆ ದುರ್ವರ್ತನೆ ತೋರಿದ್ದಾರೆ. ಹೆಸ್ಕಾಂ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕಾಗಿ ಆಗ್ರಹಿಸಿದ ಕೆಆರ್ಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ Lakshmana Chadachana. Chandrakant Nagare, News eighty one Kannada, Vijayapura.
Sir sir ನಮಸ್ತೆ ರೀ.
Hello ಹಲೋ,
ಸರ್ ನಮಸ್ತೆ.
ನಮಸ್ಕಾರ ನಮಸ್ಕಾರ.
ನಮ್ಮ ಕಡೆ ತಡವಲ ಭಾಗದಾಗ ಕರೆಂಟ್ ಕೊಟ್ಟಿಲ್ಲ ನೋಡಿರಿ ಸರ್. ರಾಷ್ಟ್ರೀಯ ಕಾರ್ಯಕ್ರಮ ಇದ್ರು ಕೇಳಿದ್ರೆ ನಿಮ್ಮ ಹೆಸರು ಹೇಳಕತ್ತಾರ.
ಏನು ಪಾಳೆ ಇದ್ರೆ ಕೊಟ್ಟಿರ್ತಾರೆ ಎಲ್ಲಿ ತೋಟದ ಏನು ಊರಾಗ ರೀ?
ಮಳೆ ಅಲ್ರಿ ಸರ್, ಇವತ್ತು ರಾಷ್ಟ್ರೀಯ ಕಾರ್ಯಕ್ರಮ ಐತಿ ಸ್ಕೂಲ್ನಾಗ ಆಚ ಕಾರ್ಯಕ್ರಮ ಹೆಂಗೆ ಆಚರಣೆ ಮಾಡ್ಬೇಕು ರೀ?
ಇಲ್ಲ, ಯಾವ ನಮ್ಮ ಇಲ್ಲ, ಮ್ಯಾಲಿನ ಯಾವ ಆದೇಶ ಬಂದಿಲ್ಲ ರೀ ಕೊಡ್ರಿ ಅಂತೇಳಿ ತೋಟಕ್ಕೆ.
ಅವ್ರು ನಿಮ್ಮ ಹೆಸರು ಹೇಳ್ತಾರೆ, ನಿಮ್ಮ ಮ್ಯಾಗಿನ ಆದೇಶ ಅಂದ್ರೆ ಒಟ್ನಾಗ ಭಾರತದಾಗ ಭಾರತದಾಗ ಈಗ ರಾಷ್ಟ್ರೀಯ ಕಾರ್ಯಕ್ರಮ ಆಚರಿಸಬಾರ್ದು ಅಂತ ವಿಚಾರ ಏನೋ ಪಾಕಿಸ್ತಾನ ಏಜೆಂಟ್ಗಿರಿ ಮಾಡಕತ್ತಾರೇನ್ರಿ ಎಲ್ಲರೂ ಸೇರಿ?
ಆದೇಶ ಬಂದಿಲ್ಲ ರೀ. ಇಲ್ಲ, ನೀವು ಅಂತ ಅವ್ರಿಗೆ ಅವ್ರು ಫೋನ್ ಹಚ್ಚಿ ಅಂತ ಹೇಳ್ರಿ, ಬಟ್ ಆದೇಶ ಏನಿಲ್ಲ ಕೊಡ್ರಿ ಅಂತೇಳಿ ತೋಟದಷ್ಟಿಗೆ.
ಅಂದ್ರೆ ನಿಮ್ಗೆ ಏನು ದೇಶಭಕ್ತಿ ಇಲ್ಲ ಅಂದಂಗೆ ಆಯ್ತು ಸರ್.
ಆದರೂ ಅವ್ರಿಗೆ ಮಾತಾಡೋದು
ಅಲ್ಲ, ನೀವು ಆದೇಶನೇ ಪಾಲನೆ ಪಾಲನೆ ಮಾಡೋರು, ದೇಶ ದೇಶದ ಬಗ್ಗೆ ವಿಚಾರ ಇಲ್ಲ ರೀ.
ಏ ಅದು ವಸ್ತಿ ನಮ್ಗೆ ಹೆಂಗೆ ಗೊತ್ತಾಗ್ತದೆ ರೀ? ಅದು ಗೊತ್ತಿದ್ದಿದ್ದು
ಹ್ಯಾಂಗೆ ರೀ ಸರ್ ರಾಷ್ಟ್ರೀಯ ಕಾರ್ಯಕ್ರಮ ಐತಿ ಕೊಡ್ಬೇಕಂತ ಕಾಮನ್ ಸೆನ್ಸ್ ಇಲ್ಲನ್ರಿ? ಯಾರು ಅಧಿಕಾರಿ ಮ್ಯಾಗಿನ ಆದೇಶ ಯಾರು ನಂಬರ್ ಕೊಡ್ರಿ, ಮ್ಯಾ ಅಧಿಕಾರಿ ಯಾರು ಅದಾರ ನಂಬರ್ ಕೊಡ್ರಿ ಅವ್ರದ್ದು.
ವಸ್ತಿ ಏ ಇವರ ವಸ್ತಿ ಒಳಗೆ ಅಲ್ಲ, ವಸ್ತಿ ಒಳಗೆ ಖಾಲಿ ಇದ್ದಿದ್ದು ನಮ್ಗೆ ಹೆಂಗೆ ಕಾಣಕ್ಕೆ ಮತ್ತೆ?
ದೇಶದ ಬಗ್ಗೆ ಏನು ಅಭಿಮಾನ ಇಲ್ಲ ಅಂದ್ರೆ ಮತ್ತೆ ನಿಮ್ಮಂಥವ್ರು ಇದ್ದು ಏನು ಮಾಡೋದ್ರಿ ದೇಶದಾಗ? ದೇಶದ ಅನ್ನ ತಿಂತೀರಿಲ್ರಿ, ನೀರು ಕುಡಿತೀರಿಲ್ರಿ, ದೇಶದ ಬಗ್ಗೆ ಅಭಿಮಾನ ಇಲ್ಲ ಅಂದ್ರೆ ಹೆಂಗೆ ರೀ ಸರ?
ಏಯ್ ಏ ಇಡಪ್ಪ ಮಾರಾಯ, ನೀನೇ ದೊಡ್ಡ ಕಾನೂನು ಮಾತಾಡ್ಬೇಡ, ಇಡು. ನಮ್ಗೆ ಆಸ್ತಿ ಇಲ್ಲ ಅಂತ ಹೇಳಕತ್ತೀನಿ ನಿಮ್ಗೆ, ಇಡ ಫೋನ್.
ಏನು ದೊಡ್ಡ ಕಾನೂನು? ಸಾರ್ವಜನಿಕ ಸೇವಕ್ ನೀವು.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗಿದ್ದು, ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಶಾಲೆ ಇದಾಗಿದೆ. ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಜ್ಞಾನ ಲ್ಯಾಬ್, ನೂತನ ಮಾದರಿಯ ಗ್ರಂಥಾಲಯ ಹಾಗೂ ಕ್ರೀಡಾ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತ್ ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದ ಪ್ರಥಮ ಸ್ಥಾನ ಪಡೆದ ಶಾಲೆ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನ ಅನಾಥ ಮಕ್ಕಳಿಗೆ ಸಹಾಯ ಮಾಡುವ ಅತ್ಯುನ್ನತ ಕಾರ್ಯಕ್ರಮವನ್ನ ಜಾರಿಗೊಳಿಸಲಾಗಿದೆ. ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ ಪಾಠದ ಜೊತೆಗೆ ನೃತ್ಯ, ಸಂಗೀತ, ಕರಾಟೆ, ಟ್ಯಾಂಗ್ ಹ್ಯಾಂಡೋ, ಚದುರಂಗ, ರೋಬೋಟಿಕ್ನಂತಹ ವಿಶೇಷ ತರಗತಿಗಳನ್ನ ಬಿಎನ್ಆರ್ ಶಾಲೆಯಲ್ಲಿ ಕೈಗೊಳ್ಳಲಾಗ್ತಾ ಇದೆ. ನಮ್ಮ ಬಿಎನ್ಆರ್ ಶಾಲೆ ಎಜುಕೇಶನ್ ಟುಡೇ ನಡೆಸಿದ ಸಮೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಪ್ರಗತಿ ಮತ್ತು ಮಾರ್ಗದರ್ಶನಕ್ಕಾಗಿ ವರ್ಗ ರಾಜ್ಯ ಮಂಡಳಿಯ ನಿಯಮಾವಳಿಗಳ ಶ್ರೇಯಾಂಕದ ಅಡಿಯಲ್ಲಿ ಭಾರತದಲ್ಲಿ ನಂಬರ್ ಒನ್ ಸ್ಥಾನ ಪಡೆದಿದೆ.
ರಾಜ್ಯ ಮಟ್ಟದ ಅತ್ಯುನ್ನತ ಪ್ರಶಸ್ತಿಯಾದ ಎಫ್ಎಪಿ ರಾಜ್ಯ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಎನ್ಆರ್ ಶಾಲೆಗೆ ಅಕಾಡೆಮಿ ಸಾಧನೆ ಪ್ರಶಸ್ತಿ ಸಂದಿರುವುದು ಹರ್ಷದಾಯಕ ವಿಚಾರವಾಗಿದೆ. ಹಾಗೂ ಶಾಲೆಯ ಪ್ರಾಂಶುಪಾಲರು ಆದ ಭೂಷಣ್ ಎನ್ ಅವರಿಗೆ ನವೀನ ಆಡಳಿತ ಮಾದರಿಯಲ್ಲಿ ಅತ್ಯುತ್ತಮ ಪ್ರಾಂಶುಪಾಲ ಪ್ರಶಸ್ತಿ ಸಂದಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ನೂತನ ಪ್ರವೇಶಾತಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡೋದ್ರ ಮೂಲಕ ಉತ್ತೇಜನ ನೀಡಲಾಗ್ತಾ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ B N R public school, Babanna layout, Mallasandra, T Dasarahalli. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.